News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ವೈದ್ಯೋ ನಾರಾಯಣ ಹರಿ ಎಂಬ ಉಕ್ತಿಯಂತೆ ದೇವರ ರೂಪದಲ್ಲಿ ಭೂಮಿಯ ಮೇಲೆ ಇದ್ದು ಸದಾ ಜನರ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಕಾರ್ಕಳ ತಾಲೂಕಿನ ಬೈಲೂರಿನ ಗ್ರಾಮಾಂತರ ಪ್ರದೇಶದಲ್ಲಿ ಕಳೆದ 52 ವರ್ಷಗಳಿಂದ ವೈದ್ಯಕೀಯ ಸೇವೆಯನ್ನು ಮಾಡಿಕೊಂಡು MB Achar ಎಂದೇ ಪ್ರಸಿದ್ಧಿ ಪಡೆದಿರುವಂತಹ 82ರ ವಯಸ್ಸಿನ ಡಾಕ್ಟರ್ ಎಂ ಬಾಲಕೃಷ್ಣ ಆಚಾರ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಅವರ ಜೀವನ ಹಾಗೆಯೇ ಅವರ ವೈದ್ಯಕೀಯ ವೃತ್ತಿ ಜೀವನದ ಬಗ್ಗೆ ಮಾತಾಡ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಸರ್, ನಿಮ್ಮ ಬಾಲ್ಯದ ಬಗ್ಗೆ ಮಾತಾಡೋದಾದ್ರೆ ಹೇಗಿತ್ತು ಸರ್ ನಿಮ್ಮ ಬಾಲ್ಯ?
ಬಾಲ್ಯ ಚೆನ್ನಾಗಿತ್ತು, ಕಷ್ಟದಲ್ಲಿತ್ತು. ಆದರೂ ನನ್ನ ಕುಟುಂಬ ಅಷ್ಟು ಒಳ್ಳೆ ಇದ್ದ ಕಾರಣ ನಾನು ಚೆನ್ನಾಗಿ ನೋಡ್ತೇನೆ. ನಾನು ಒಬ್ಬನೇ ಮಗ ಅಲ್ಲ.
ಹುಟ್ಟೂರು ಎಲ್ಲಿ ಸರ್?
ಕಣಜಾರೆ.
ಇಲ್ಲೇ ಕಣಜಾರಿನವರು, ಬೈಲೂರು ಸಮೀಪವೇ.
ಹೌದು, 8 ಕಿಲೋಮೀಟರ್ ಇದೆ.
ಓಕೆ. ಬಾಲ್ಯ ಅದೇ ಒಬ್ಬರೇ ಮಗ ಅಂತ ಹೇಳಿದ್ರಿ, ಅಕ್ಕ ತಂಗಿಯರು ಜೊತೆಗೆ.
ಒಬ್ಬನೇ ಮಗ.
ಓಕೆ. ವಿದ್ಯಾಭ್ಯಾಸ ಯಾವ ರೀತಿ ಇತ್ತು? ಈಗ ನೀವೊಂದು ವೈದ್ಯರಾಗಿದ್ರಿ, ಆದ್ರೆ ಅವತ್ತು ಒಂದು ವಿದ್ಯೆ ಪಡೆಯುವುದಂದ್ರೆ ಅದು ಬಹಳ ಒಂದು ಕಷ್ಟದ ವಿಷಯ ಆಗಿತ್ತು.
ಹೌದು,
ಹಾಗಿರುವಾಗ ನಿಮ್ಮ ವಿದ್ಯಾಭ್ಯಾಸದ ದಿನಗಳು ಹೇಗಿತ್ತು?
ತುಂಬ ಕಷ್ಟ ಇತ್ತು, ತುಂಬ ಕಷ್ಟ ಇತ್ತು. ಕೊಡಲಿಕ್ಕೆ ಬಸ್ ಚಾರ್ಜ್ ಇರುವುದಿಲ್ಲ, ಮಧ್ಯಾಹ್ನ ಊಟಕ್ಕೆ ಇರುವುದಿಲ್ಲ, ಅಂತೂ ಕಷ್ಟದಲ್ಲಿ ಕಷ್ಟದಲ್ಲಿ.
ಎಲ್ಲೆಲ್ಲಿ ಆಯ್ತು ಸರ್ ನಿಮ್ಮ ವಿದ್ಯಾಭ್ಯಾಸ?
ಕೊಂಡಡಿ ಶಾಲೆಯಿಂದ ಅಡಿಬೆಟ್ಟು, ಆಮೇಲೆ ಬಾಸೆಲ್ ಮಿಷನ್ ಹೈಸ್ಕೂಲು, ಯದಬಿಟ್ಟಿ ಶಾಲೆ, ಇದು ಕಾರ್ಕಳ, ಮಣಿಪಾಲ ಹೈಸ್ಕೂಲು.
ವೈದ್ಯಕೀಯ ಶಿಕ್ಷಣ?
ಒಂದು ವರ್ಷ ಇಲ್ಲಿ ಮಾಡಿದ್ದು, ಅದು ಪ್ರೀ ಕೋರ್ಸ್ ಧಾರವಾಡದಲ್ಲಿ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ.
ಓಕೆ.
ಅದು ಪ್ರೀ ಪ್ರೊಫೆಷನಲ್ ಕೋರ್ಸ್ ಮತ್ತು BSc 1 ಅಂದರೆ ಈಕ್ವಲ್ ಅದು.
ಓಕೆ.
ಅದರಲ್ಲಿ ಪಾಸ್ ಅಂತ ಇಲ್ಲಿ ಬಂದೆ ನಾನು.
ಮತ್ತೆ ಇಲ್ಲಿಗೆ ನಿಮ್ಮ ಹುಟ್ಟೂರಿಗೆ ಬಂದ್ರಿ.
ಹೌದು ಹೌದು,
ಓಕೆ. ಅಲ್ಲಿ ಹಾಗಾದ್ರೆ ಶಿಕ್ಷಣ ಮುಗಿಸಿದ್ದು ನೀವು ಧಾರವಾಡದಲ್ಲಿ.
ಧಾರವಾಡ,
ಆ ಬಳಿಕ ನಿಮ್ಮ ವೃತ್ತಿ ಜೀವನ ಆರಂಭ ಆದದ್ದು ಬೈಲೂರಿನಲ್ಲಿ.
ಇಲ್ಲಿ ಬೇಲೂರಿನಲ್ಲಿ.
ಅಂದ್ರೆ ನೀವಾಗಿಯೇ ಬೈಲೂರಿನಲ್ಲೇ ನಾನು ಕೆಲಸ ಮಾಡ್ಬೇಕಂತ ಆಯ್ಕೆ ಮಾಡ್ಕೊಂಡ್ರ, ಅಥವಾ ಅವಕಾಶ ಇತ್ತು ಅಂತ ಇಲ್ಲಿ ಬಂದ್ರ?
ನನಗೆ ಹಠ ಇತ್ತು ಒಂದು ಅವ್ರ ಮೇಲೆ, ಯಾಕಂದರೆ ನನ್ನ ಮಗು ಒಂದು ತೀರಿ ಹೋದ ನಂತರ
ಹಾ, ಅದೇ ನಾನು ಕೇಳ್ಬೇಕಂತಿದ್ದೆ. ಅಂದ್ರೆ ನೀವು ವೈದ್ಯನೇ ಆಗ್ಬೇಕನ್ನುವಂತ ಕನಸನ್ನು ಹೊತ್ತಿದ್ರ?
ಅವತ್ತಲ್ಲ ಅದಕ್ಕೆ
ಯಾವ್ದಕ್ಕೋಸ್ಕರ ನಿಮ್ಗೆ ನಾನು ವೈದ್ಯನೇ ಆಗ್ಬೇಕನ್ನುವಂತ ಆಸೆ ಇತ್ತು?
ಯಾವಾಗ ಇಲ್ಲಿ ಡಾಕ್ಟ್ರ್ ಇದ್ದು, ನಮ್ಮ ಡಾಕ್ಟ್ರ್ ಆಗಿದ್ದು ನಮ್ಮ ಮನೆಗೆ ಬರದೆ ಮಗು ಯಾವಾಗ ತೀರಿ ಹೋಯ್ತ, ಆಮೇಲೆ ನಾನೇ ವೈದ್ಯನಾಗಿ ನೋಡಬೇಕು ಅಂತೇಳಿ ಆ ಥರ ಹಠ ಇತ್ತು.
ಅಂದ್ರೆ ಆ ಘಟನೆಯನ್ನು ಹೇಳ್ಬೋದಾ ಸರ್?
ಅದೇ ಮೀಸಲ್ಸ್ ಆಗಿತ್ತು.
ಹಾ.
ಮೀಸಲ್ಸ್ ಆಗಿ ಫೀವರ್ ಬಂತು, ಕೋರ ಬಿತ್ತು ಮೈಯಲ್ಲಿ, ವಾಂತಿ ಜ್ವರ ಶುರುವಾಯಿತು.
ಹ್ಮ್ ಹ್ಮ್
ನಾನು ಇಲ್ಲಿ ಶಾಲೆಯಿಂದ ಹೈಸ್ಕೂಲಿಂದ ಮನೆಗೆ ಹೋಗುವಾಗ ಮಗು ಕಣ್ಣು ಮೇಲೆ ಮಾಡಿತ್ತು. ನಾನು ಕೂಡಲೇ 1.5 ವರ್ಷ ಟ್ವಿನ್ಸ್, ತಂಗಿ ತಂಗಿ ತಂಗಿ
ಮಗು ಅಂದ್ರೆ ಸರ್ ಯಾರು? ನಿಮ್ಮ ತಂಗಿಯ? ತಂಗಿ. Okay okay.
ಈಗ ಒಬ್ಬಳಿದ್ದಾಳೆ ಅವಳು, LIC agent ಅವಳು. ಅವಳು ಚೆನ್ನಾಗಿದ್ದಾಳೆ. ಇಲ್ಲಿ ಬರುವಾಗ ಅರ್ಧ ಗಂಟೆ ಹೊರಗೆ ಕೂರಿಸಿಟ್ರು, ಒಳಗೆ ಹೋಗೋದಕ್ಕೆಲ್ಲ ಇಲ್ಲ ಅವರು ಹಾಸ್ಪಿಟಲ್ ಆಡುವಾಗ. ಆದರೂ ನಂಗೆ ತಡಲಿಕ್ಕೆ ಆಗಿಲ್ಲ. ಒಳಗೆ ಹೋದೆ ಯಾರು, ಒಳಗೆ ಹೋಗಿ ಮನೆಗೆ ಬರಬೇಕು ಹೇಳಿದರು. ಈಗ ಬರಲಿಕ್ಕೆ ಆಗೋದಿಲ್ಲ, ಅರ್ಧ ಗಂಟೆ ಕೂತ್ರೆ ಔಷಧಿ ಕೊಡ್ತೇನೆ, ನಾಳೆ ಬೇಕಾದ್ರೆ ಬರ್ತೇನೆ ಹೇಳಿದರು. ನನಗೆ ಕೂತ್ಕೊಳ್ಳಿಕ್ಕೆ ಆಗಿಲ್ಲ, ಸೀದಾ ಕೆಳಗೆ ಹೋದೆ. ಡಾಕ್ಟರ್ JD Hegde ಅಂತ ಇದ್ದಾರೆ ಅಲ್ಲಿ.
ಅಂದ್ರೆ ಇಲ್ಲೇ
ಇಲ್ಲೇ, ಹೌದು. ಅವ್ರ ಹತ್ರ ಹೋಗಿ ಹೇಳಿದೆ, ಹೀಗೀಗಾಗಿದೆ, ನೀವು ನನ್ನ ಡಾಕ್ಟರ್ ಅಲ್ಲ, ಆದ್ರೆ ನೀವು ನಮ್ಮ ಮನೆ ಬರಬೇಕು ಹೇಳಿದೆ. ಬಂದರು ಪಾಪ, ಡಬಲ್ ರೈಡ್ ಮಾಡಿ ಸೈಕಲ್ ಕರ್ಕೊಂಡು ಹೋದರು. ಅಲ್ಲಿ ಮನೆಗೆ ಹೋಗುವಾಗ ಮಗು ತಿರಿ ಹೋಗಿದೆ. ಆವಾಗ ಚಾಲೆಂಜ್ ಮಾಡಿಕೊಂಡೆ ನಾನು, ಆದರೆ ವೈದ್ಯನೇ ಆಗಬೇಕು, ವೈದ್ಯನಾಗಿ ಈ ಡಾಕ್ಟ್ರಿಗೆ ಇಲ್ಲಿ ವಿರುದ್ಧವಾಗಿ ನಿಲ್ಲಬೇಕು ಅಂತೇಳಿ. ಆದರೆ ಈ BR Shetty ಇವರ ಗೆಳೆತನದಿಂದೆಲ್ಲಾಗಿ ನನ್ನನ್ನು ಇಲ್ಲಿಗೆ ಎಳೀತು. ಅವರ ಮಗಳನ್ನೇ ಮದುವೆ ಆಗುವಾಗಾಯ್ತು ನನಗೆ. ಆಮೇಲೆ ಮದುವೆ ಆದ ನಂತರ ನಾನು
ಅಂದ್ರೆ ಓಕೆ, ನೀವು ಈ ಕ್ಲಿನಿಕ್ ಇದ್ದು ಅಂದ್ರೆ ಅವರ ಮಗಳಿಗೆ ಮದ್ವೆ ಆದ್ರೆ ಅಂತ ಆ ಕ್ಲಿನಿಕ್ ಹೆಸರು ಏನಿತ್ತು ಸರ್?
ಹೌದು. RS clinic ಅಂತ ಹೇಳಿ.
ಓಕೆ ಓಕೆ. ಆಮೇಲೆ ನೀವು ಆ ಕ್ಲಿನಿಕ್, ಈ ಕ್ಲಿನಿಕ್ ಅನ್ನು ಮುಂದುವರಿಸ್ಕೊಂಡು
ಹೌದು ಹೌದು ಹೌದು. ಅದನ್ನ ಈಗ RS nursing home ಅಂತೇಳಿ ಮಾಡಿದೆ ಮತ್ತೆ. ಹಾಗೆ ಅವ್ರು ನನಗೆ ಸಂಪೂರ್ಣ ಬಿಟ್ಟುಕೊಟ್ಟ ನಂತರ ಅವರಿಗೆ 5 ಹೆಣ್ಣುಮಕ್ಕಳು, ಅದರಲ್ಲಿ ನನ್ನ ಹೆಂಡತಿ ಮೂರನೇವಳು, ಬೇರೆ 2 ಹೆಣ್ಮಕ್ಳಿಗೆ ಕೂಡ ಮದುವೆ ಕೂಡ ನಾನೇ ಮಾಡಿದ್ದು. ಅವರು ಸಂಪೂರ್ಣ ಬಿಟ್ಟುಬಿಟ್ರು ನನ್ನನ್ನು ಇಲ್ಲಿಗೆ ಮಾಡ್ತಿದ್ದೆ. ಅದರ ಒಟ್ಟಿಗೆ ಹೈಸ್ಕೂಲಲ್ಲಿ ಏನಾದ್ರು ಮಾಡಬೇಕು ಅಂತೇಳುವ ಒಂದು ಭಾವನೆಯಿಂದ ಹೈಸ್ಕೂಲಿಗೆ ಮುಖ್ಯ ಕಾರಣ ನಮ್ಮ ಡಾಕ್ಟರ್ ಕೇಳ್ತಾ ಇದೆ ಅವರೇ.
ಅಂದ್ರೆ ಇದು ಬೈಲೂರು ಹೈಸ್ಕೂಲ್.
ಹೈಸ್ಕೂಲ್, ಹೌದು, ಬೋರ್ಡ್ ಹೈಸ್ಕೂಲ್ ಬೈಲೂರು. ಅಲ್ಲಿಯ ಓಲ್ಡ್ ಸ್ಟೂಡೆಂಟ್ ಒಂದು ಸಂಘ ಮಾಡಿದೆ. ಓಲ್ಡ್ ಸ್ಟೂಡೆಂಟ್ ಸಂಘ ನಂತರ ಶಾಲೆಯ ಇದು ಬೆಟರ್ಮೆಂಟ್ ಕಮಿಟಿಯ ಪ್ರೆಸಿಡೆಂಟ್ ಆದೆ. ಆಮೇಲೆ ಸಿಲ್ವರ್ ಜುಬ್ಲಿ ಮಾಡಿತ್ತು ನಾವು 25 ವರ್ಷದ್ದು. ಆವಾಗ PUCಯನ್ನು ಇಲ್ಲಿ ತಂದೆ ನಾನು.
ಅದೇ ನಾವು ನಿಮ್ಮ ಬಗ್ಗೆ ನಾವು ವಿಚಾರಿಸಿದಾಗ ಇಲ್ಲೆಲ್ಲ ಬೈಲೂರಲ್ಲಿ ವಿಚಾರಿಸಿದಾಗ ಆ ವೈದ್ಯಕೀಯದ ಜೊತೆಗೆ ನಿಮ್ಮಲ್ಲಿ ಸಾಮಾಜಿಕ ವಿಷಯಗಳು ಕೂಡ ಕೇಳ್ಪಟ್ವಿ. ಅದರಲ್ಲಿ ಮುಖ್ಯವಾದದ್ದೊಂದು ಬೈಲೂರಿನಲ್ಲಿ PU ಕಾಲೇಜನ್ನು ನೀವು ಪ್ರಾರಂಭ ಮಾಡಿದಂತ. ಸೊ ಅದು ಎಷ್ಟು ಚಾಲೆಂಜ್ ಆಗಿತ್ತು ಸರ್ ನಿಮ್ಗೆ?
ತುಂಬ ಚಾಲೆಂಜ್. ಆವಾಗ ಹಣದ ಕೊರತೆ, ನಾವು ಎಲ್ಲೆಲ್ಲಿ ಹೋಗಿ ಬೇಡಬೇಕಿತ್ತು. ಆದರೂ ಜನರ ಸಹಾಯ ತುಂಬ ಇತ್ತು, ಜನರ ಸಹಾಯ ಎಲ್ಲ ಮಾಡಿದ್ದಾರೆ.
ಬಹುಶಃ ನೀವು ಅವತ್ತು ಪಟ್ಟ ಶ್ರಮಕ್ಕೆ ಇವತ್ತು ಅದೆಷ್ಟೋ ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ PU ಶಿಕ್ಷಣ ಮಾಡ್ತಾ ಇದ್ದಾರೆ. ಓಕೆ ಸರ್, ನೀವು ಇಲ್ಲಿ ಕ್ಲಿನಿಕ್ ಇಂದ ನರ್ಸಿಂಗ್ ಹೋಮ್ಗೆ ಬಂದ್ರಿ ಅಂತ ಹೇಳಿದ್ರೆ, ಇದೆ ನರ್ಸಿಂಗ್ ಹೋಮ್ ಮಾಡಿದ್ರ ಅಂತ ಹೇಳಿದ್ರೆ, ಸೊ ಆ ಬದಲಾವಣೆ ಯಾವ ರೀತಿ ಇತ್ತು ಅಂದ್ರೆ, ಅವತ್ತು ಹಾಸ್ಪಿಟಲ್ಗಳು ಇವತ್ತಿನಷ್ಟು ಇರ್ಲಿಲ್ಲ, ಬಟ್ ಯಾವೆಲ್ಲ ಫೆಸಿಲಿಟೀಸ್ ಗಳನ್ನು ನೀವು ಜನರಿಗೆ ಕೊಡ್ಬೇಕಿತ್ತು, ಏನೆಲ್ಲ ಬದಲಾವಣೆಗಳನ್ನು ನೀವು ಮಾಡ್ಕೊಂಡ್ರಿ ಇಲ್ಲಿ?
ಇಲ್ಲಿ ನಾನು ಸಂಪೂರ್ಣ OT ಮಾಡಿದೆ, OT operation theatre. ಅದಕ್ಕೆ ಬೇರೆ ಬೇರೆ ಡಾಕ್ಟರ್ನೆಲ್ಲ ಕರೆಸ್ತಾ ಇದ್ದೆ ಇಲ್ಲಿ.
ಹೈಟೆಕ್ಕಿಂದ, ಸಿಟಿ ಹಾಸ್ಪಿಟ್ಲಿಂದ, ನ್ಯೂ ಸಿಟಿ ಹಾಸ್ಪಿಟ್ಲಿಂದ, ಕಾರ್ಕಳದ ರಹಮತುಲ್ಲಾ ಡಾಕ್ಟ್ರು, ಎಲ್ಲ ಡಾಕ್ಟ್ರು ಬರಲಿಕ್ಕೆ ಬರ್ತಿದ್ರು. ಒಂದು ಸರ್ಜರಿ ಮಾಡಿ ಹೋಗ್ತಿದ್ರು, ಪೋಸ್ಟ್ ಆಪರೇಟಿವ್ ನಾವು ನೋಡ್ತಿತ್ತು.
ಆ ದಿನಗಳಲ್ಲಿ ಇಲ್ಲಿ ಇದೆ ಅಂದ್ರೆ ಇವತ್ತಿಗೂ ಕೂಡ ಆರೂರ್ಸ್ ಅಂದ್ರೆ ಬೈಲೂರಲ್ಲಿ ಒಂದು ಮೇಜರ್ ಅನ್ನುವಂಥದ್ದು ಅಂದ್ರೆ ಹಾಸ್ಪಿಟಲ್ ಅಂತಿದೆ. ಸೊ ಬರುವಂತಹ ಜನರು ಯಾವ ರೀತಿ ಇದ್ರು ಸರ್? ಅಂದ್ರೆ ಈಗ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗುವ ಒಂದು ವರ್ಗನೇ ಇದೆ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗುವ ಒಂದು ವರ್ಗನೇ ಇದೆ, ಬಟ್ ಆಗ ಕ್ಲಿನಿಕ್ಗೆ ಬರುವಂತಹ ವರ್ಗ ಯಾವ ರೀತಿ ಇತ್ತು ಸರ್?
ಒಳ್ಳೆ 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 ರೆಸ್ಪೆಕ್ಟ್ ಕೊಟ್ಟು ಬರ್ತಿದ್ರು.
ಓಕೆ.
ಹೌದು. ಆಮೇಲೆ
ಮುಖ್ಯವಾಗಿ ಇಲ್ಲಿ ಯಾವ ಒಂದು ವಿಷಯಕ್ಕೆ ಒಂದು ಆರೋಗ್ಯ ವಿಷಯಕ್ಕೆ ಬರ್ತಾರೆ ಅಂದ್ರೆ ಯಾವ ಒಂದು ರೋಗ ಅಥವಾ ಕಾಯಿಲೆ ಅಥವಾ ಯಾವ ವಿಚಾರಕ್ಕೆ ಇಲ್ಲಿ ಬರ್ತಾರೆ ಜನ?
ಹೆಚ್ಚಿಗಾಗಿ ಹೆರಿಗೆ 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 ಸಕ್ಸಸ್ಫುಲ್ ಆಗಿ ಎಲ್ಲ ಮಾಡ್ತಿದ್ದೆ.
ಹೆರಿಗೆಗಾಗಿ.
ಆಮೇಲೆ BR ಶೆಟ್ಟರು ಅಲ್ಲಿ ಉಡುಪಿಲಿ ಮಾಡಿದ ನಂತರ ನಮ್ಮ ಹೆರಿಗೆ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮತ್ತು ರೋಟರಿ ಹಾಸ್ಪಿಟಲಲ್ಲಿ ಹೆರಿಗೆ ಜಾಸ್ತಿ ಆಯ್ತಲ್ಲ, ಆಗ ನಾವು ಹೆರಿಗೆ ಸ್ವಲ್ಪ ಅಲ್ಲಿ ಕಡಿಮೆ ಮಾಡ್ತಾ ಬಂತು, ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ. ಈಗಿನ ಫೆಸಿಲಿಟೀಸ್ ಎಲ್ಲ ಹೆರಿಗೆ ನಮ್ಮಲ್ಲಿ ಇರ್ತಿರ್ಲಿಲ್ಲ. ಈಗೆಲ್ಲ ಅಲ್ಟ್ರಾಸೌಂಡ್ ಮಾಡದೆ ಹೆರಿಗೆ ಮಾಡಲಿಕ್ಕಿಲ್ಲ, ಬ್ಲಡ್ ಟೆಸ್ಟ್ ರೂಟೀನ್ ಎಲ್ಲ ಮಾಡದೆ ಯಾವುದು ಮಾಡಲಿಕ್ಕಿಲ್ಲ, ಆ ಥರ ಕಾಲ ಇತ್ತು. ಮೊದಲು ಸಿರಿಂಜಿಯನ್ನು ಬಿಸಿನೀರಲ್ಲಿ ಕೊದಿಸಿ ಯೂಸ್ ಮಾಡಲಿಕ್ಕಿತ್ತು, ಈಗ ಡಿಸ್ಪೋಸಬಲ್ ಸಿರಿಂಜ್ ಎಲ್ಲ ಸಿಗ್ತಾ ಉಂಟು.
ಹೌದು.
ಹಾಗಾಗಿ ಹೆರಿಗೆಗೆ ತುಂಬ ಕಷ್ಟ ಎಲ್ಲ ಆಗ್ತಿತ್ತು. ಹಾಗಾಗಲೇ ಬೇಡ ಅಂತೇಳಿ ಹೆರಿಗೆಯನ್ನೇ ಕಡಿಮೆ ಮಾಡ್ತಾ ಬಂತು.
ಟೈಮಿಂಗ್ಸ್ ಹೇಗಿತ್ತು ಸರ್ ಇಲ್ಲಿ ಹಾಸ್ಪಿಟಲ್ ಅಲ್ಲಿ?
ಹಾಸ್ಪಿಟಲ್ 24 ಅವರ್ಸ್ ಟೈಮ್.
ಈಗ ಕೂಡ, ಅವತ್ತು ಕೂಡ, ಈಗ ಕೂಡ.
ಈಗ ಕೂಡ ಈಗ ಕೂಡ.
ಓಕೆ. ಮುಖ್ಯವಾಗಿ ಹೆರಿಗೆ ಅಂತ ಹೇಳಿದ್ರೆ ಹೆರಿಗೆ ಹಾಗೆ ಇಲ್ಲಿ ನಿಮ್ಮ ವೈದ್ಯಕೀಯ ಸೇವೆಗೆ ಸಂಬಂಧಪಟ್ಟಂತೆ 52 ವರ್ಷಗಳ ನಿಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಯಾವ್ದಾದ್ರು ಒಂದು ಮರೆಯದ ಕ್ಷಣ, ಇಂಥದ್ದು ಒಂದು ಮರೆಯದ ಕ್ಷಣ, ಈ ಒಂದು ರೋಗಿಯ ಜೊತೆ ಒಂದು ಮರೆಯದ ಕ್ಷಣ ಅಂತ ಇದ್ರೆ ಯಾವುದು ಸರ್?
ಹೌದು. ಕೊರೋನಾ.
ಕೋವಿಡ್ ಅಂದ್ರೆ?
Corona.
Okay okay.
Corona ಅಂತ ಹೇಳಿದರೆ, ಕೊರೋನಾ ಅಂತೇಳಿ ಉಂಟು ಅಂತ ಕೂಡಲೇ ಮನೆ ಕಿಟಕಿ ಬಾಗಿಲು ಬಾಗಿಲು ಹಾಕಿ ಒಳಗೆ ಕೂತ್ಕೊಳ್ಳೋ ಕಾಲ ಇತ್ತು.
ಹೌದು.
ಒಬ್ರನ್ನೊಬ್ರು ನೋಡೋದು ಬಿಡಿರಿ, ಮಾತಾಡ್ಲಿಕ್ಕೆ ಕೂಡ ಇಲ್ಲ, ಎಲ್ಲ ಬಿಟ್ಟು ಆ ಥರ ಒಂದು ಕಾಲ ಇತ್ತು. ಅದಕ್ಕೋಸ್ಕರ ನಾವು OPD ಸಮೇತ ಚೇಂಜ್ ಮಾಡಿದ್ದೇನೆ ನೋಡಿ.
ಹ್ಮ್ ಹ್ಮ್
ನಾನು ಮುಖ್ಯ ಮಾಡಿದ್ದು ಟ್ರೀಟ್ಮೆಂಟ್ ಕೊಟ್ಟದಲ್ಲ, ಬಟ್ ಅದರ ವಿಷಯ ಜಾಗ್ರತೆಗೆ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟಿದ್ದೆ. ಮಾಸ್ಕ್ ಧರಿಸೋದು, ಒಬ್ಬರಿಂದ ಒಬ್ಬರಿಗೆ 6 ಅಡಿ ಅಂತರ ಇರಿಸೋದು, ಕಡೆಗೆ ಒಮ್ಮೆ ಕೈ ತೊಳೆಯುವಂಥದ್ದು, ಆಮೇಲೆ ಇದೇ ಅದಕ್ಕೆ ಬೇಕಾದ ಇದು ಸ್ಯಾನಿಟೈಸರ್ ಯೂಸ್ ಮಾಡುವಂಥದ್ದು,
ಹ್ಮ್
ಮಾಸ್ಕ್ ಕಟ್ಟೆಯಲ್ಲಿ ಇಡ್ತಿದ್ದೆ, ಬಂದವರಿಗೆಲ್ಲ ಮಾಸ್ಕ್ ನಾನೇ ಕೊಡ್ತಿದ್ದೆ.
ಹ್ಮ್ ಹ್ಮ್
ಮಾಸ್ಕ್ ಇಲ್ಲದೆ ಒಳಗೆ ಬರಲಿಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್.
ಮತ್ತು ಸ್ವಲ್ಪ ಡೌಟ್ ಬಂದಲ್ಲಿ, ಅನುಮಾನ ಬಂದಲ್ಲಿ ನಾನು ಕೂಡಲೇ ಹೈಯರ್ ಹಾಸ್ಪಿಟ್ಲಿಗೆ ಅವ್ರು ಕಳಿಸ್ತಿದ್ದೆ.
ಓಕೆ. ಹಾಗೆ ಅಂದ್ರೆ ಒಂದು ಬಹಳ ಒಂದು ಹಾಸ್ಯದ ವಿಷಯ, ಇದೊಂದು ಬಹಳ ಒಂದು ಹಾಸ್ಯದ ವಿಷಯ ನನ್ನ ವೃತ್ತಿಯಲ್ಲಿ ಅಂತ ಹೇಳಿದ್ರೆ ಅಂತ ವಿಷಯ ಯಾವುದು ಸರ್?
ಒಂದಾಗ ಹೇಳಿದೆ ಅಲ್ಲ, ಹೆರಿಗೆ ಮಾಡಲಿಕ್ಕೆ ಬರ್ತಾರೆ. ಫಸ್ಟ್ ಹೆರಿಗೆ ಆಯಿತು. ಹೆರಿಗೆ ಆದ ನಂತರ ಡಿಸ್ಚಾರ್ಜ್ ಆಯಿತು. ಹೋಗುವಾಗ ಒಂದು ಒಂದು 3000 ರೂಪಾಯಿ ಆದರೆ 1000 ರೂಪಾಯಿ ದುಡ್ಡು ಕೊಟ್ಟು ಹೋಗ್ತಾನೆ, 2000 ರೂಪಾಯಿ ಕೊಡೋದಿಲ್ಲ. ಅದೇ ಹೆಂಗಸು ಪುನಃ ಗರ್ಭಿಣಿಯಾಗಿ ಹೆರಿಗೆ ಬರ್ತಾರೆ. ಪುನಃ ಬಂದಲ್ಲಿ ಅವನು ಡಿಸ್ಚಾರ್ಜ್ ಆಗುವಾಗ ಕೇಳ್ತಾನೆ ಪಪ್ಪ, ಡಾಕ್ಟ್ರೇ ಮೊದಲು ಹೆರಿಗೆ ಆಗಿದೆ ಅಲ್ಲ ಇಲ್ಲಿ? ಹೌದು. ಅದು ಸ್ವಲ್ಪ ಬಾಕಿ ಇತ್ತಾ? ಸ್ವಲ್ಪ ಬಾಕಿ ಇರಬೇಕು. ಹಾಗಾದರೆ ಒಂದು ಸಂಗತಿ ಮಾಡಿ ಡಾಕ್ಟ್ರೇ, ಇದನ್ನು ಅದಕ್ಕೆ ಬರೆದು ಬಿಡಿ ಅಂತೇಳಿ, ಮೊದಲ ಬಾಕಿಗೆ ಇದನ್ನು ಬಾಕಿ ಬರೆದು ಬಿಡಿ ಅಂತೇಳಿ. ಅದು ನೆಗಳಿಗುವಂಥ ಕೆಲಸ, ಜೋರು ಮಾಡಲಿಕ್ಕಿಲ್ಲ, ಬಿಡಲಿಕ್ಕಿಲ್ಲ, ನೆಗಡಲಿಕ್ಕಿಲ್ಲ, ಆ ಥರದ ಒಂದು ಇದು ಅಂಥ ಪರಿಸ್ಥಿತಿ ಇಲ್ಲಿ ಇತ್ತು.
ಅಂತ ಘಟನೆಗಳು ತುಂಬಾ ನಡೆದಿದೆ ಹಾಗಾದ್ರೆ.
ತುಂಬ ಉಂಟು, ತುಂಬ ಉಂಟು. ಸಾಧಾರಣ ಒಂದು 20-25 ಲಕ್ಷವರೆಗೆ ಬರಲಿಕ್ಕುಂಟು ಹೊರಗೆ.
ಲೆಕ್ಕ ಮಾಡಿದ್ರಲ್ಲ ಸರ್?
ಹೌದು. ಎಷ್ಟೋ ಕೇಸಿಗೆ ರಾತ್ರಿ MI ಎಲ್ಲ ಬಂದರೆ ECG ಎಲ್ಲ ಮಾಡ್ತೇನೆ. ಅವ್ರ ಸ್ವಲ್ಪ ಪಾಪ ಪೈಸೆ ದುಡ್ಡು ಇರುವುದಿಲ್ಲ. ಒಬ್ಬ ರಿಕ್ಷಾದವರಿಗೆ ನಾನೇ 1,500 ರೂಪಾಯಿ ದುಡ್ಡು ಕೊಟ್ಟು ಮಣಿಪಾಲ ಕಳಿಸಿದ್ದೇನೆ. ಈಗ ನಾಡ್ದು ಅವ್ರದ್ದು ಕೂಡ ಒಂದು ಇದುಂಟು, ಬ್ಯಾನರ್ ಹಾಕಿದ್ದಾರೆ ಅಲ್ಲಿ ರಿಕ್ಷಾ ಸಂಘದವರು.
ನೀವು ಇವಾಗ ಕೂಡ ಹಾಸ್ಪಿಟಲ್ ಅಲ್ಲಿ ನೈಟ್ ಇರ್ತೀರಾ? ಯಾರು ಬಂದ್ರು ಅವರಿಗೆ ಏನು ಆರೋಗ್ಯ ವೈದ್ಯಕೀಯ ಸೇವೆ ಕೊಡ್ತೀರಾ ಅಂತ ಹೇಳ್ತೀರಾ?
ಹೌದು,
ಹೌದು ಸರ್, ಅಂದ್ರೆ 24 ಅವರ್ ಕೂಡ ಇವಾಗ್ಲೂ ನೀವು ಇರ್ತೀರಾ?
ಇರ್ತೇನೆ. ನಾನು ಮನೇಲಿರೋದು 4 ಗಂಟೆ, 20 ಗಂಟೆ ಇಲ್ಲಿ. ಹಗಲಲ್ಲಿ ಸ್ವಲ್ಪ ರೆಸ್ಟ್ ತಗೊಳ್ತೇನೆ, ಮತ್ತು ನೈಟ್ ಫುಲ್ ಇರ್ತೇನೆ ಇಲ್ಲಿ. ಯಾರು ಬಂದರೂ ಹೇಳ್ತೇನೆ. ನಿನ್ನೆ ಉದಾಹರಣೆಗೆ ಒಂದು ಸ್ಟಿಚ್ ಹಾಕ್ಲಿಕ್ಕಿತ್ತು, ಅದು ಎಲ್ ಶೇಪ್ ಹೋಗಿದೆ ಈಗ ಇಲ್ಲಿ ಬಿದ್ದು ಹೀಗೆ ಎಲ್ ಶೇಪ್ನಲ್ಲಿ. ಅದರ ಸ್ಟಿಚ್ಚೆಲ್ಲ ಹಾಕಿದೆ. ಸ್ಟಿಚ್ಚೆಲ್ಲ ಹಾಕುವಾಗ 11:30 ಗಂಟೆ ಆಯಿತು. ಆಮೇಲೆ ಹೊರಗೆ ಬಂದು ಕೈ ತೊಳೆದು ಕೂತ್ಕೊಳ್ಳುವಾಗ ಒಬ್ಬನಿಗೆ ಡಿಸ್ಲೊಕೇಶನ್ ಆಗಿತ್ತು ಶೋಲ್ಡರ್, ಅದನ್ನು ಕೂರಿಸಿಟ್ಟು ಅವನಿಗೆ ಬೇಕಾದ ತಿಂಡಿ ಕೊಟ್ಟು ಮಾಡ್ತೀವಿ.
ಓಕೆ.
ಮಲ್ಕೊಳ್ಳುವಾಗ 12 ಗಂಟೆ ಆಯಿತು, ಮತ್ತೆ ಇರಲಿಲ್ಲ. ಹಾಗೆ ಬೆಳಿಗ್ಗೆ 8, 8:30 ಗಂಟೆಗೆ ಮನೆಗೆ ಹೋಗ್ತೇನೆ. ಮನೇಲಿ ನಂದು ವಿಧಿ ವಿಧಾನಗಳು ಮುಗಿಸಿ ಮತ್ತೆ 11, 11:30 ಬರ್ತೇನೆ. ಬಂದಾಗ ಇಲ್ಲಿ ಇರ್ತೇನೆ.
ಸರ್, ಇವಾಗ ಅಂದ್ರೆ ಈಗ ಒಂದು ಗೌರ್ಮೆಂಟ್ ಡಾಕ್ಟರ್ಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿರ್ಬೋದು, ಅವರು ಇಂತಿಷ್ಟು ಏಜಿಗೆ ಒಂದು ರಿಟೈರ್ಮೆಂಟ್ ಅಂತ ಇರ್ತದೆ, ಆಮೇಲೆ ರಿಟೈರ್ಮೆಂಟ್ ಲೈಫ್ ಎಂಜಾಯ್ ಮಾಡ್ತಿರ್ತಾರೆ. ನಿಮ್ಗೆ ಯಾವತ್ತು ಸಾಕು, ಇದು ಸಾಕು, ನಾನು ಸುಮ್ಮನೆ ಇರೋಣ ಅಂತ ಯಾವತ್ತಾದ್ರೂ ಅನ್ಸಿದುಂಟಾ ಸರ್?
ಜನತಾ ಸೇವೆ, ಜನರ ಸೇವೆ ತಿಳ್ಕೊಂಡಿದ್ದು ನಾನು. ಸೊ ಆ ಸೇವೆ ಮಾಡುವವರೆಗೆ ನನಗೆ ಕೈ ಕಾಲು ಸುಖ ಕೊಟ್ಟು ಆರೋಗ್ಯ ಕೊಟ್ಟು ಸಾಕು.
ನೀವದೇ 24 ಗಂಟೆ ಇದೇ ಒಂದು ವೃತ್ತಿಯಲ್ಲಿದ್ರೆ, ಆದ್ರೂ ಸರ್ ನಿಮ್ಮ ಬಗ್ಗೆ ಮಾತಾಡುವಾಗ ಜನ ಅವರು ಕೇವಲ ಒಬ್ಬ ವೈದ್ಯ ಅಲ್ಲ, ಸಮಾಜ ಸೇವಕ ಅಂತ ಹೇಳ್ತಾರೆ, ಒಂದು ಕಡೆ ಕಲಾವಿದ ಅಂತ ಹೇಳ್ತಾರೆ, ಒಂದು ಕಡೆ ಅವರು ಶಿಕ್ಷಣ ಪ್ರೇಮಿ ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನು ನೀವು ಹೇಗೆ ಸಂಭಾಳಿಸಿದ್ರು ಸರ್? ಆ ನಾಟಕದಲ್ಲೂ ಕೂಡ ನೀವಿದ್ರಿ ಅಂತ ಹೇಳ್ತಾರೆ, ಅವೆಲ್ಲ ಹೇಗಿತ್ತು ಸರ್ ದಿನಗಳು?
ಒಳ್ಳೆಯ ದಿನಗಳು ಅವಾಗ.
ನನ್ನ ಗ್ರೂಪ್ ಇತ್ತಲ್ಲ, ಯಾರು ಇವನಪ್ಪ, ಯಾರು ಸುಕೇಶನಪ್ಪ,
ಅವರ ಹೆಸರು?
ನರಸಿಂಹರಾವ್, ಆಮೇಲೆ ರಮಾನಂದ ಪೈ, ಕೃಷ್ಣಪ್ಪ ಶೆಟ್ಟಿಗಾರ್, ಮಾಧವ್, ಮೋಹನ್ ಪೈ, ಕೇಶವ ಪೈ, ಯುವರಾಜ್ ನಾಯಕರು, ಇವರೆಲ್ಲ ನನ್ನ ಅರಗದ ಸ್ನೇಹಿತರು.
ಓಕೆ.
ಹಿರಿಯರಲ್ಲಿ ವಾಸುದೇವ ಪೈ, ಕುಟ್ಟಿ ಶೆಟ್ಟರು, ಮತ್ತೆ ಯಾರು, ಯುವರಾಜ್ ಬಲ್ಲಾಳ್ರು. ಅದು ಇನ್ನೂ ಹೆರಿಗೆ ಕೇಸಿಗೆ ಹೋಗುವಾಗ ಅದು ಇಂಪಾರ್ಟೆಂಟ್ ಕೇಸ್. ನಾನು ಎಲ್ಲಿ ಹೋಗುದಾದ್ರೂ ಕಾರು ಬಲ್ಲಾಳ್ರು ಅಂತ, ಯುವರಾಜ್ ಬಲ್ಲಾಳ್ರು ಇದ್ದಾರೆ.
ಹಾ ಹಾ ಹಾ
ಅವರು ಈಗ ಮುದುಕಾಗಿದ್ದಾರೆ, ಹಾರ್ಟ್ ಪೇಷಂಟ್, ಈಗ ಎಲ್ಲಿ ಹೋಗುದಿಲ್ಲ.
ಹ್ಮ್
ನಾನು ಅವರ ಕಾರ್ನಲ್ಲೇ ಹೋಗಬೇಕು. ಒಂದೇ ದಿವಸ 27 ವಿಸಿಟ್ ಮಾಡಿದ್ದೇನೆ, 27 ವಿಸಿಟ್.
ಓಕೆ.
ಬೆಳಿಗ್ಗೆಯಿಂದ ಹಿಡಿದು ರಾತ್ರಿ 2 ಗಂಟೆವರೆಗೆ ವಿಸಿಟ್. ಬಜಗುಳಿಯಲ್ಲಿ ಒಂದು 6 ಕ್ಲಿನಿಕ್ ಉಂಟು, ನೋಡಿದ್ದೀರಾ?
ಹಾ ಹೌದು, ಕೇಳಿದ್ದೇವೆ ಸರ್.
ಅದು ನನ್ನ ಭಾವ, ಅವನು ನನ್ನೊಟ್ಟಿಗೆ ಇದ್ದ ಇಲ್ಲಿ.
ಹಾ ಓಕೆ.
ಅವನಿಗೆ ಕ್ಲಿನಿಕ್ ಮಾಡಿಕೊಟ್ಟದ್ದು ನಾನೇ ಅಲ್ಲಿ ಬಜಗುಳಿಯಲ್ಲಿ, ಆಯ್ತಲ್ಲ.
ಹಾ
ಒಮ್ಮೆ ಒಂದು ವಿಸಿಟಿಗೆ ಹೋಗುವಾಗ ಮಳೆ ಇರಲಿಲ್ಲ, ಒಂದು ಸಣ್ಣ ತೋಡಿತ್ತು.
ಹ್ಮ್
ಆ ತೋಡು ದಾಟಿ ಒಂದು 1 ಕಿಲೋಮೀಟರ್ ನಡಲಿಕ್ಕಿತ್ತು. ನಾವು ತೋಡು ದಾಟಿ ಹೋಗುವವರೆಗೆ ಮಳೆ ಇರಲಿಲ್ಲ. ನಾವು ತೋಡು ದಾಟಿದ ಕೂಡಲೇ ಮಳೆ ಶುರುವಾಯಿತು. ನಾವು 1 ಕಿಲೋಮೀಟರ್ ನಡಿಬೇಕು.
ಹ್ಮ್
ಅಲ್ಲಿ ಕೆಲಸನೆಲ್ಲ ಮಾಡಿ ಬರುವಾಗ ತೋಡಿನಲ್ಲಿ ಇಲ್ಲಿ ನೀರಿತ್ತು, ಈಚೆ ಬರುವ ಸ್ಟೇಜೇ ಇಲ್ಲ.
ನೀರು. ಹ್ಮ್
ಏನು ಮಾಡಬೇಕಾಗಾದ್ರೆ? ಆವಾಗ ಬಲ್ಲಾಟದ ಅವರ ಹೆಗಲಲ್ಲಿ ಕೂರಿಸಿಕೊಂಡು ಕರ್ಕೊಂಡು ಬಂದರು.
ಓಕೆ. ಅಂತ ಒಂದು ಸ್ನೇಹ ಬಳಗ ನಿಮ್ಮಲ್ಲಿ ಇತ್ತು.
ಧಾರ್ಮಿಕ ವಿಚಾರದಲ್ಲಿ ಹೋದರೆ ಇದೇ ಪೆರತೂರಿನಲ್ಲಿ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ ಇತ್ತು.
ಹ್ಮ್
ಅದು ಬೀಳುವ ಸ್ಟೇಜ್ನಲ್ಲಿತ್ತು. ಒಂದು 10-12 ವರ್ಷ ನಾನೇ ಕೈಯಿಂದ ದುಡ್ಡು ಕೊಟ್ಟು ಪೂಜೆ ಮಾಡಿಸ್ತಿದ್ದೆ. ಮತ್ತು ಒಂದು ದಿವಸ ಅದನ್ನು ಹೇಗೂ ವೃದ್ಧಿ ಮಾಡಬೇಕು ಅಂತೇಳಿ ಒಂದು ತೋರ್ಪಡಿಕೆ ಬಂತು. ಅದರ ಅಧ್ಯಕ್ಷ ಕೂಡ ನಾನಾದೆ. ದೇವಸ್ಥಾನವನ್ನು ಬೀಳಿಸಿದ ನಂತರ ದೇವಸ್ಥಾನ ಕಟ್ಟುವವರೆಗೆ ನಾನು ಅಧ್ಯಕ್ಷ ಆಗಿದ್ದೆ.
ಹ್ಮ್
ಬ್ರಹ್ಮಕಲಶ ಆಗುವವರೆಗೆ ಮಾಡಿ ಅದು ಮತ್ತು ಮುಗಿಸಿಬಿಟ್ಟಿದ್ದೇನೆ. 42 ವರ್ಷದ ಮೊದಲು ನಾನು, ಬಲ್ಲಾಟು, ರಮಾನಂದ ಪೈ ಇವರು ಒಟ್ಟು ಸೇರಿ ಬೈಲೂರಲ್ಲಿ ಗಣೇಶೋತ್ಸವ ಸ್ಟಾರ್ಟ್ ಮಾಡಿದ್ದೆ. ಗಣೇಶೋತ್ಸವ ಅದು ಈಗಲೂ ಕೂಡ ಪ್ರತಿ ವರ್ಷ ವಿಜೃಂಭಣೆಯಿಂದ 2 ದಿವಸ ಕಾರ್ಯಕ್ರಮ ನಡೀತಾ ಉಂಟು.
ಹ್ಮ್ ಓಕೆ.
ಈಗ ಅದು ಗಾಂಧಿ ಕ್ಲಬ್ ಅಂತೇಳಿ ಮಾವ ಕಟ್ಟಿದ್ದದು. ಅದು ಈಗ ಪಂಚಾಯತ್ ಆಫೀಸ್ ಮಾಡಿ ದೊಡ್ಡ ದೊಡ್ಡ ಕಟ್ತಿದ್ದಾರೆ, ಇಲ್ಲಿ ಬದಿಯಲ್ಲಿ ಆಗ್ತಾ ಉಂಟು.
ಸರ್, ನನ್ನದು ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ನಿಮ್ಮ ವೃತ್ತಿ ಜೀವನ ಪ್ರಾರಂಭದ ಸಮಯದಲ್ಲಿ ಒಬ್ಬ ವೈದ್ಯಕೀಯ ರಂಗ ಅಂತ ಹೇಳಿದ್ರೆ ಅದು ಸೇವೆ ಅನ್ನುವಂತ ವಿಷಯ ಇತ್ತು. ಆದ್ರೆ ಇವಾಗ ಹಾಗಿಲ್ಲ. ಪ್ರೆಸೆಂಟ್ ವೈದ್ಯಕೀಯ ರಂಗ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಉದ್ಯಮ ಅನ್ನುವಂತ ರೀತಿಯಲ್ಲಿ ಹೋಗ್ತಿದೆ. ಈ ಸೇವೆ ಮತ್ತು ಉದ್ಯಮದ ಬಗ್ಗೆ ಹೇಳೋದಾದ್ರೆ ನೀವೇನ್ ಹೇಳ್ತೀರಾ ಸರ್?
ಸೇವೆ ಅಂತ ಹೇಳ್ತೇನೆ ನಾನು. ಸೇವೆ ಸೇವೆ.
ಎಷ್ಟು ಇಂಪಾರ್ಟೆಂಟ್ ಸರ್ ಇವಾಗಿನ ಕಮರ್ಷಿಯಲ್ ಲೈಫ್ ಒಬ್ಬ ಡಾಕ್ಟರ್ಗೆ ಎಷ್ಟು ಇಂಪಾರ್ಟೆಂಟ್ ಸರ್?
ಬಡ ರೋಗಿ ಅವನ ಜೀವವನ್ನೇ ನಮ್ಮ ಕೈಯಲ್ಲಿ ಕೊಟ್ಟಿರುವಾಗ ನಾವು ನಮ್ಮ ಸಾಧ್ಯ ಇದ್ದಷ್ಟು ನಮ್ಮ ಪ್ರಯತ್ನ ಮಾಡಿ ಅವನನ್ನು ಉಳಿಸುವ ಪ್ರಯತ್ನ ಮಾಡಬೇಕಂತ ಹೊರತು ನಾವು ಅದನ್ನು ಹಣ ಮಾಡುವ ರೀತಿಯಲ್ಲಿ ಅದನ್ನು ಉಪಯೋಗಿಸಲೇಬಾರ್ದು ನನ್ನ ಲೆಕ್ಕ.
ಸರ್, ಇವಾಗ 52 ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀರಿ ಆ ರೂಟ್ಸ್ ಅಂದ್ರೆ ನಿಮ್ಮ ಮಾವನವರ ಕ್ಲಿನಿಕ್, ನಂತರ ನೀವು ಅದನ್ನು ನರ್ಸಿಂಗ್ ಹೋಮ್ ಆಗಿ ಕನ್ವರ್ಟ್ ಮಾಡಿ ಈಗ ಅಲ್ಲಿ ಕೆಲಸ ಮಾಡ್ತಿದ್ರಿ.
ಹೌದು ಹೌದು,
ಬಟ್ ನಿಮ್ಗೆ ಯಾವತ್ತು ಬೈಲೂರಿಂದ ಹೊರಗಡೆ ಹೋಗ್ಬೇಕು, ಬೈಲೂರಿಂದ ಹೊರಗಡೆ ನನ್ನ ವೃತ್ತಿ ಜೀವನವನ್ನು ನಡೆಸಬೇಕು, ಬೇರೆ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಅನಿಸ್ಲಿಲ್ವಾ?
ಇಲ್ಲವೇ ಇಲ್ಲ. ಇಲ್ಲಿ 5-6 ಗ್ರಾಮಕ್ಕೆ ವಿಸಿಟ್ ಮಾಡ್ತಿದ್ದೆ. 5-6 ಗ್ರಾಮ ಒಟ್ಟಿಗೆ, ಪಳ್ಳಿ, ನಿಂಜೂರು, ಕಲ್ಯ, ಕುಂಟಾಡಿ, ಆಮೇಲೆ ಕೌಡೂರು, ನೀರೆ, ಕಣಜಾರು, ಬೈಲೂರು ಎಲ್ಲ ಗ್ರಾಮಕ್ಕೂ ವಿಸಿಟ್ ಮಾಡ್ತಿದ್ದೆ. ಈಗಲೂ ಬರ್ತಾರೆ.
ಸರ್, ಇವೆಲ್ಲ ನಿಮ್ಮ ವೃತ್ತಿ ಹಾಗೆ ಆಯ್ತು. ನಿಮ್ಮ ಈ ಸಾಂಸಾರಿಕ ಜೀವನದ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಮಕ್ಳು ಏನ್ ಮಾಡ್ತಿದ್ದಾರೆ ಸರ್ ಇವಾಗ?
ನನ್ನ ಮಗ ಒಬ್ಬ ಡಾಕ್ಟರ್ ಇಲ್ಲೇ ನನ್ನೊಟ್ಟಿಗಿದ್ದಾನೆ.
ಓಕೆ.
ಮತ್ತೊಬ್ಬ ಮಗ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್, ಅವನು ನನ್ನೊಟ್ಟಿಗೆ ಇಲ್ಲೇ ಇದ್ದಾನೆ.
ಹಾ. ಓಕೆ. ಹಾ.
ಇಲ್ಲಿ ಲೆಕ್ಕಪತ್ರ ಇದನ್ನು ನೋಡಿಕೊಂಡು ಬೇಕು ಬೇಡ ವಿಚಾರಿಸ್ತಾನೆ.
ಹಾ.
ಸಣ್ಣ ಮಗಳು ಮನೇಲಿ, ಮಗಳು ದೊಡ್ಡವಳು, ಅವಳು ಮನೇಲಿದ್ದಾಳೆ ಮನೆಯಲ್ಲಿ.
ಹಾ. ಓಕೆ.
ಅವಳ ಮಗಳು ಗಣಿತ ನಗರದಲ್ಲಿ 98% ಹೊಡೆದು ಕಾಮರ್ಸ್ನಲ್ಲಿ ಅವಳು ಫ್ಯಾಷನ್ ಡಿಸೈನರ್ ಅಂತ ಕೋರ್ಸು MIS ಮಾಡಿ ಈಗ ಇಂಟರ್ನ್ಶಿಪ್ಪು ಮಾಡ್ತಿದ್ದಾಳೆ ಅಲ್ಲಿ ಬೆಂಗಳೂರಿನಲ್ಲಿ.
ಹಾ. ಅಂದ್ರೆ ನಿಮ್ಮ ಮೊಮ್ಮಗಳು.
ಮಗಳು.
Okay okay.
ಸಣ್ಣವನಿಗೆ ಒಂದು ಮಗ, 6th standard ಅವ ಕ್ಲಾಸಲ್ಲಿ ಫಸ್ಟ್, ಗ್ರೀನ್ ಪಾರ್ಕ್ ಶಾಲೆಗೆ ಹೋಗ್ತಿದ್ದಾನೆ, ಗ್ರೀನ್ ಪಾರ್ಕ್.
ಹಾ. ಹಾ. Okay okay.
ಹೌದು, ಕ್ಲಾಸಲ್ಲಿ ಫಸ್ಟ್ ಆಗಿದ್ದಾನೆ.
ಹ್ಮ್.
ಮತ್ತು ಮೊನ್ನೆ ಸ್ಕ್ಯಾಟಿಂಗ್ ಇದರಲ್ಲಿ 500 ಮತ್ತು 300 ಎರಡರಲ್ಲಿ ಫಸ್ಟ್ ಗೋಲ್ಡ್ ಮೆಡಲು
ಹ್ಮ್. ಅಂದ್ರೆ ಇವಾಗ ನಿಮ್ಮ ಮಕ್ಕಳು ಇಬ್ರು ಕೂಡ ಇದೇ ಹಾಸ್ಪಿಟಲ್ ಅಲ್ಲಿ ನಿಮ್ ಜೊತೆನೇ ಇದ್ದಾರೆ, ಅಂದ್ರೆ ವೈದ್ಯಕೀಯ ಸೇವೆಯಲ್ಲೇ ತೊಡಗಿಕೊಂಡಿದ್ದಾರೆ.
ಇದ್ದಾರೆ. ಹೌದು ಹೌದು, ಸಣ್ಣ ಮಗಳು ಕೂಡ ಬರ್ತಾಳೆ.
ಓಕೆ. ಹಾ.
ಅದೇ
ಈ ಸಂದರ್ಭದಲ್ಲಿ ನಾವು ಅದೇ ಕೇಳ್ಪಟ್ಟಂತೆ ಫೆಬ್ರವರಿ 15ರಂದು ಇಲ್ಲೇ ನಿಮ್ಮ ಬೈಲೂರಿನಲ್ಲೇ ಮೈತ್ರಿ ಕೂಟ ಅನ್ನುವಂತ ಒಂದು ಸಂಘ ನಿಮ್ಗೆ ನಾಗರಿಕ ಸಮ್ಮಾನ ಮಾಡ್ತಾ ಇದೆ. ಸೊ ಆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸಂತೋಷ ಸಂಗತಿ, ಜನರು ರೆಕಗ್ನೈಸ್ ಮಾಡಿದ್ದಾರೆ ಅಂತ ಹೇಳುವ ಸಂತೋಷ ಉಂಟು.
ಯುವಕರಿಗೆ ಹಾಗೆ ನಮ್ಮ ವೀಕ್ಷಕರಿಗೆ ಹಾಗೆ ವೈದ್ಯರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನನ್ನಂತೆ ಆಗಿ ಅಂತ ಹೇಳ್ತೇನೆ ಅಷ್ಟೇ.
ಸರ್, ನೀವೇ ಹೇಳಿದ್ರಿ ಬೈಲೂರನ್ನು ಹೊರತುಪಡಿಸಿ ನಾನು ಹೋಗ್ಬೇಕಂತ ಅನಿಸ್ಲಿಲ್ಲ ಅಂತ. ಇಷ್ಟು ವರ್ಷಗಳ ಅವಧಿಯಲ್ಲಿ ಬೈಲೂರಿನ ಜನತೆಯ ಸಪೋರ್ಟ್ ಹೇಗಿತ್ತು, ಅಥವಾ ನೀವು ಬೈಲೂರಿನ ಜನತೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಒಳ್ಳೆ ಜನರಾದ ಕಾರಣ, ಅವರ ಸಪೋರ್ಟ್ ಇದ್ದ ಕಾರಣ ನಾನು ಈವರೆಗೆ ಇದ್ದಿದ್ದೇನೆ.
ಇದ್ರೆ ಬೇರೆ ಹೋಗೋ ಚಾನ್ಸ್ ಇತ್ತು.
ಆದ್ರೆ ಒಂದು ಎಂತ ಅಂತ ಹೇಳಿದ್ರೆ, ನಾವು ಗಮನಿಸಿದಾಗೆ ನೀವು ಬೈಲೂರಲ್ಲೇ ಇದ್ರು ಕೂಡ ನೀವು ಕೇವಲ ಬೈಲೂರಿನ ಜನತೆಗೆ ಸೀಮಿತ ಆಗ್ಲಿಲ್ಲ, ಕಾರ್ಕಳ ತಾಲೂಕಿನವರು ಕೂಡ ನಿಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ.
ಇಲ್ಲ,
ಸೊ ಹಾಗಿರುವಾಗ ಕಾರ್ಕಳದ ಜನತೆಯ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ ಜನತೆ ಕೂಡ ಒಳ್ಳೆಯವರಲ್ಲ. ಕಾರ್ಕಳ ಜನತೆಗೆ ಅಲ್ಲಿ ಕೂಡ ಹೆರಿಗೆ ಬಂದಿದೆ. ವಕೀಲ್ ರಘುರಾಮ್ ರಾವ್ ಅಂತ ಅಂತಿದ್ರು, ಅವರ ಹೆಣ್ಮಕ್ಳು ಒಬ್ಬಳೇ ಶಕುಂತಳ ಅಂತೇಳಿ, ಅವಳ 3 ಹೆರಿಗೆಯನ್ನು ಕೂಡ ನಾನು ಅವರ ಮನೆಯಲ್ಲೇ ಬಂದು ಮಾಡಿ.
ಸರ್, ಇಷ್ಟು ಹೊತ್ತು ನಮ್ಮ ಜೊತೆ ಇದ್ದು ತಮ್ಮ ಜೀವನದೊಂದಿಗೆ ತಮ್ಮ ವೃತ್ತಿ ಬದುಕು ಹಾಗೆ ವೈದ್ಯಕೀಯ ರಂಗದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರೆ, ನಿಮ್ಮ ಒಂದು ವೈದ್ಯಕೀಯ ಸೇವೆ ಈ ಬೈಲೂರಿನ ಜನತೆಗೆ ತಾವು ಸತಾಶಿಯಾಗುವವರೆಗೂ ಸಿಗ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಸರ್, ಮತ್ತೊಮ್ಮೆ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮೊಂದಿಗೆ ಮಾತಾಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಡಾಕ್ಟರ್ MB. Achar ಅಂದರೆ ನಮಗೆಲ್ಲ ಬೈಲೂರಿನವರಾಗ ನಮಗೆ ಎಲ್ರಿಗೂ ತುಂಬ ಹೆಮ್ಮೆ. ಅವರು ದಿನದ 24 ಗಂಟೆಯೂ ವೈದ್ಯಕೀಯ ಸೇವೆಯಲ್ಲಿ ನಿರತರಾಗಿದ್ದುಕೊಂಡು ಬಡವ ಬಲ್ಲಿದ ಅಂತ ನೋಡದೆ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ನಮ್ಮ ತಂದೆ ಅವರ ಒಂದು ಆಪ್ತ ಸ್ನೇಹಿತರಾಗಿದ್ದರಿಂದ ನಮಗೆ ಅವರಲ್ಲಿ ಜಾಸ್ತಿ ಒಡನಾಟ ಇತ್ತು. ಹಾಗಾಗಿ ಅವರನ್ನು ನಾನು ಕಳೆದ ಒಂದು 45 ವರ್ಷದಿಂದ ನೋಡ್ತಾ ಇದ್ದೇನೆ. ಅವರು ಅದೇ ಹಸನ್ಮುಖದಿಂದ ನಗುಮುಖದ ಸೇವೆ ಕೊಡ್ತಾ ದೇವರ ಎಲ್ಲ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಊರಲ್ಲಿ ಯಾರಿಗೂ ಅವರ ಮೇಲೆ ಒಂದು ಯಾವುದೇ ಒಂದು ರೀತಿಯ ಇದಿಲ್ಲದೆ ನಮಗೆ ಸೇವೆಗೆ ಲಭ್ಯರಿರ್ತಾರೆ. ಹಾಗಂತ ನಮಗೆ ಬೈಲೂರಿನವರಾದ ನಮ್ಮೆಲ್ಲರಿಗೂ ಡಾಕ್ಟರ್ MB. Achar ಅಂದರೆ ಒಂದು ಒಳ್ಳೆಯ ಭಾವನೆ ಬರ್ತದೆ. ಮನೆಯವ್ರ ಥರ ನಮ್ಮನ್ನೆಲ್ಲ ಟ್ರೀಟ್ ಮಾಡ್ತಾರೆ. ಅದೇ ರೀತಿ ಈಗ ಫೆಬ್ರವರಿ 15ನೇ ತಾರೀಕಿಗೆ ಬೈಲೂರಿನಲ್ಲಿ ಮೈತ್ರಿ ಸೇವಾ ಸಂಘದ ವತಿಯಿಂದ ಅವರನ್ನು ಸನ್ಮಾನ ಮಾಡ್ತಾ ಇದ್ದಾರೆ. ಅದು ಮೈತ್ರಿ ಸೇವಾ ಸಂಘಕ್ಕೆ ನಮಗೆ ಏಕೆಂದರೆ ನನ್ನ ತಂದೆ ಅದರಲ್ಲಿ ಫೌಂಡರ್ ಮೆಂಬರ್ ಆಗಿದ್ದರು. ಹಾಗಾಗಿ ಮೈತ್ರಿ ಸೇವಾ ಸಂಘವು ಕೂಡ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಡಾಕ್ಟರನ್ನು ಅಭಿನಂದಿಸ್ತಾ ಸನ್ಮಾನ ಮಾಡೋದು ತುಂಬ ಖುಷಿ ಕೊಟ್ಟಿದೆ. ದೇವರು ಇನ್ನಷ್ಟು ಅವರಿಗೆ ಶಕ್ತಿ ಕೊಟ್ಟು ಇನ್ನಷ್ಟು ಸೇವೆ ಮಾಡುವಂತಾಗಲಿ ಅಂತ ಹೇಳಿ ದೇವರನ್ನು ಪ್ರಾರ್ಥಿಸ್ತೇನೆ. ಧನ್ಯವಾದ.
ನಮಸ್ಕಾರ. ನಮ್ಮ ಡಾಕ್ಟರ್ MB. Achar ಅವರಿಗೆ ನಾಗರಿಕ ಸನ್ಮಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೈತ್ರಿ ಸೇವಾ ಸಂಘ ರಿಜಿಸ್ಟರ್ ಬೈಲೂರು, ಸುಮಾರು 30 ವರ್ಷಗಳಿಗೂ ಹೆಚ್ಚು ಇತಿಹಾಸವುಳ್ಳಂಥ ಮೈತ್ರಿ ಸೇವಾ ಸಂಘ. ಇದರ ವತಿಯಿಂದ ಸುಮಾರು 57 ವರ್ಷಗಳಕ್ಕೂ ಹೆಚ್ಚು ಕಾಲ ಒಂದು ವೈದ್ಯಕೀಯ ಸೇವೆಯನ್ನು ನೀಡುತ್ತಾ ಬಂದಿರುವಂಥ ನಮ್ಮ ನೆಚ್ಚಿನ ಡಾಕ್ಟರ್ MB. Achar ಅವರನ್ನು ಈ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಬೇಕನ್ನುವ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘದ ಎಲ್ಲ ಸದಸ್ಯರ ಅಭಿಪ್ರಾಯದ ಮೇರೆಗೆ ನಾಡಿದ್ದು ಇದೇ ಬರುವಂಥ ಶನಿವಾರ ದಿವಸ ಅವರನ್ನು 15 ತಾರೀಕು ದಿವಸ ಅವರನ್ನು ಗುರುತಿಸುವಂಥ ಕೆಲಸವನ್ನು ನಮ್ಮ ಬೈಲೂರಿನ ಅರ್ಚನಾ ಸಭಾಂಗಣದಲ್ಲಿ ನಾವು ಮಾಡಿದ್ದೇವೆ.
ಈ ಸನ್ಮಾನ ಅವರಿಗೆ ಎಷ್ಟು ಅಗತ್ಯ ಇದೆಯೋ ಗೊತ್ತಿಲ್ಲ, ನಮಗಂತೂ ಖಂಡಿತ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ನಾವು ಒಂದು ಸಮಾಜದಲ್ಲಿ ಅಂತಹ ಕೆಲಸ ಮಾಡುತ್ತಿರುವಂಥವ್ರನ್ನ ಗುರುತಿಸುವಂಥ ನಮ್ಮ ಕರ್ತವ್ಯ ಕೂಡ ಆಗಿದೆ. ನಾವು ಕಿರಿಯರಾಗಿ ಅವರನ್ನು ಗೌರವಿಸಬೇಕು, ಅವರ ಸೇವೆ ಇನ್ನಷ್ಟು ಜನರಿಗೆ ಅದು ಮಾದರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ ಆ ಕಾರ್ಯಕ್ರಮದಲ್ಲಿ ಕೂಡ ಬಹಳಷ್ಟು ಗಣ್ಯರು ಕೂಡ ಭಾಗವಹಿಸಲಿಕ್ಕಿದ್ದಾರೆ, ಅವರ ಅಭಿಮಾನಿಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ನಮಗೆ ಡಾಕ್ಟರ್ ಮೋಹನ್ ಆಳ್ವ ಅವರು, ಡಾಕ್ಟರ್ ಎಚ್.ಎಸ್. ಬಲ್ಲಾಳ್ ಅವರು ಹಾಗೂ ಡಾಕ್ಟರ್ ಚಂದ್ರಶೇಖರ್ ಅವರು, ಹಾಗೆ ನಮ್ಮ ಮಂಜುನಾಥ್ ಕೋಟ್ಯಾನ್ ಸರ್, ಹಾಗೆ ನಮ್ಮ ಡಾಕ್ಟರ್ ಸುಧಾಕರ್ ಶೆಟ್ಟರು, ನನ್ನ ಮಾನ್ಯ ಶಾಸಕರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ. ಒಂದು ಒಳ್ಳೆಯ ರೀತಿಯ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವುಗಳು ಕೂಡ ಅವರ ಸೇವೆಯನ್ನು ತಿಳಿದವರು, ಅವರ ಅಭಿಮಾನಿಗಳು ಈ ಸಂದರ್ಭ ಬಂದು ಈ ಕಾರ್ಯಕ್ರಮವನ್ನು ನೀವು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಎಂ. ಬಾಲಕೃಷ್ಣ ಆಚಾರ್ ಅವರು ಅವರ ಬದುಕು, ಅವರ ವೈದ್ಯಕೀಯ ರಂಗ, ವೈದ್ಯಕೀಯ ಸೇವೆಯ ಬಗ್ಗೆ ಏನ್ ಹೇಳಿದ್ರು, ಹಾಗೆಯೇ ಅವರ ಬದುಕಿನ ಬಗ್ಗೆ, ಅವರ ವೃತ್ತಿ ಜೀವನದ ಬಗ್ಗೆ ಬೈಲೂರಿನ ಜನತೆ ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಎಂಬುದನ್ನು. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಲು ಮರೆಯದಿರಿ. ಕ್ಯಾಮರಾ ಪರ್ಸನ್ ಪ್ರಸನ್ನ ಕುಮಾರ್ ಜೊತೆ ನಳಿನಿಯ ಸುವರ್ಣ, News Karkala.